Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಸಾದಾ ಬ್ಲೌಸ್ ಕಟ್ಟಿಂಗ್ನ ತೋರಿಸ್ಕೊಡ್ತಿದ್ದೀನಿ. ನೋಡಿ, ಎಷ್ಟೊಂದು ಬ್ಲೌಸ್ ಕೊಟ್ಟಿದ್ದಾರೆ, ಇಷ್ಟೆಲ್ಲ ಬ್ಲೌಸ್ಗಳನ್ನ ಕೊಟ್ಟಿದ್ದಾರೆ. ಆದರೆ ನಾನು ನಿಮಗೆ ಒಂದೇ ಒಂದು ಬ್ಲೌಸ್ನ ಕಟ್ ಮಾಡಿ ತೋರಿಸ್ತೀನಿ. ನಾನು ಒಟ್ಟಿಗೆ 4-5 ಬ್ಲೌಸ್ನ ಕಟ್ ಮಾಡ್ತಿದ್ದೆ, ಇವತ್ತು ಬೇಡ ಅಂತ ಹೇಳಿ ಒಂದೇ ಬ್ಲೌಸ್ ಕಟ್ಟಿಂಗ್ ಮಾಡೋಣ ಅಂತ ಒಂದೇ ಬ್ಲೌಸ್ ಕಟ್ಟಿಂಗ್ ಮಾಡ್ತೀನಿ. ಈ ಬ್ಲೌಸ್ನ ಕಟ್ಟಿಂಗ್ ಮಾಡಿಕೊಂಡು ಆಮೇಲೆ ಇಷ್ಟೆಲ್ಲ ಬ್ಲೌಸ್ನ ಇದ್ರ ಮೇಲೆ ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೊತೀನಿ. ನೋಡಿ, 1 2 3 4 5 6 7 8 9 ಬ್ಲೌಸ್ ಇದೆ. ಒಟ್ಟು 9 ಬ್ಲೌಸ್ ಕೊಟ್ಟಿದ್ದಾರೆ ಅವರು. ಎಲ್ಲ ಬ್ಲೌಸ್ನ ಒಟ್ಟಿಗೆ ಕಟ್ ಮಾಡ್ತಿದ್ದೆ ನಾನು. ಇವತ್ತು ಬೇಡ ಅಂತ ಹೇಳಿ, ಜಾಸ್ತಿ ಇದೆ ಅಂತ ಹೇಳಿ ಇದೊಂದನ್ನು ಕಟ್ ಮಾಡಿಕೊಂಡು ಅದ್ರ ಮೇಲೆ ಇದನ್ನು ಇಟ್ಕೊಂಡು ಕಟ್ ಮಾಡ್ಕೋತೀನಿ. ಇವಾಗ ನಾನು ಯಾವ ರೀತಿ ಕಟ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಸಾದಾ ಬ್ಲೌಸ್ನ ಯಾವ ರೀತಿ ಕಟ್ ಮಾಡ್ತೀನಿ ಅಂತ ಯಾವುದೇ ರೀತಿ ಕನ್ಫ್ಯೂಸ್ ಇಲ್ದೇ, ಯಾವುದೇ ರೀತಿ ಭಯನೂ ಬೇಡ. ಹೊಸ್ದಾಗಿ ಕಟ್ ಮಾಡ್ತಿರುವಂಥವ್ರು ಕೂಡ ಕಟ್ ಮಾಡ್ಬೋದು. ಈ ವಿಡಿಯೋನ ನೋಡಿ ನೀವು ಕೂಡ ಕಟ್ ಮಾಡ್ಬೋದು. ಅಷ್ಟು ಈಸಿಯಾಗಿ ನಾನು ಕಟ್ಟಿಂಗ್ ಮಾಡ್ತೀನಿ. ನಾನು ಕಟ್ಟಿಂಗ್ ಮಾಡೋ ಮೆಥಡ್ ಈಸಿ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ತುಂಬ ವೀಡಿಯೋಸ್ನ ನೋಡ್ತೀನಿ, ಅದರಲ್ಲೆಲ್ಲ ನಾನು ಕಟ್ ಮಾಡುವಂಥ ವೀಡಿಯೋನೇ, ನಾನು ಕಟ್ ಮಾಡುವಂಥ ಮೆಥಡನ್ನೇ ತುಂಬ ಈಸಿ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡಿ, ಇವಾಗ ಮೊದಲಿಗೆ ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾನು ಸಾದಾ ಬ್ಲೌಸ್ ಆಗಿರೋದ್ರಿಂದ ನಾನು 1 ಇಂಚಷ್ಟು ಎಕ್ಸ್ಟ್ರಾ ಬಿಟ್ಕೋತೀನಿ. 1 ಇಂಚಷ್ಟು ಎಕ್ಸ್ಟ್ರಾನ ಬಿಟ್ಕೋತೀನಿ. ನೋಡಿ, ಈ ರೀತಿ 1 ಇಂಚು ಎಕ್ಸ್ಟ್ರಾ ಬಿಟ್ಕೊಂಡು ಇವಾಗ ನಾನು ಬ್ಲೌಸ್ ಮೆಜರ್ಮೆಂಟ್ ಎಷ್ಟಿದೆ ಅಷ್ಟನ್ನು ತಗೋತೀನಿ. ನೋಡಿ, ಈ ರೀತಿ ಬ್ಯಾಕ್ ಪಾರ್ಟ್ನ ತಗೊಂಡು ಲೆಂತ್ ಎಷ್ಟಿದೆ ಅಂತ ಅಳತೆ ಮಾಡ್ಕೋತೀನಿ. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು ಎಳೆದು ಕೂಡ ಇಟ್ಕೋಬಾರ್ದು, ನೀಟಾಗಿ ಇಟ್ಕೋಬೇಕು. ಎಳೆದಿಟ್ಕೊಂಡ್ರೆ ಜಾಸ್ತಿ ಉದ್ದ ಆಗಿಬಿಡುತ್ತೆ. ಜಾಸ್ತಿ ಉದ್ದ ಆದ್ರೂ ಕಷ್ಟ ಆಗುತ್ತೆ, ಕಸ್ಟಮರು ಇಷ್ಟಪಡಲ್ಲ. ಎಳೆದಿಟ್ಕೋಬಾರ್ದು, ನಾರ್ಮಲಾಗೇ ಇಟ್ಕೋಬೇಕು. ಇಟ್ಕೊಂಡು ಈ ರೀತಿ ಲೆಂತ್ನ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಹಾಫ್ ಇಂಚ್ ಎಕ್ಸ್ಟ್ರಾ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ, 2 ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ನೆಕ್ ಬಿಡ್ತು ಮಾರ್ಕ್ ಮಾಡ್ಕೋತೀನಿ. ನೋಡಿ, ನಾನು ಯಾವಾಗಲೂ 2.5 ಇಟ್ಕೋತೀನಿ, ಇವರಿಗೂ ಕೂಡ 2.5 ಇಟ್ಕೋತೀನಿ. ತೀರಾ ಸ್ವಲ್ಪ ಸಣ್ಣ ಇದ್ದರೆ ಮಾತ್ರ 2, 2.25 ಇಟ್ಕೋತೀನಿ, ಇಲ್ಲಾಂದರೆ 2.5 ನಾನು ನೆಕ್ ವಿಡ್ತ್ನ ಇಟ್ಕೋತೀನಿ. ಇವಾಗ ಶೋಲ್ಡರ್ ಅವ್ರ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟೇ ಇಟ್ಕೋತೀನಿ. ನೋಡಿ, ಅವ್ರ ಬ್ಲೌಸಲ್ಲಿ ಎಷ್ಟಿದೆ ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಟು, ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಟು ಅವ್ರ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟನ್ನೇ ಇಟ್ಕೋತೀನಿ. ಇವಾಗ ನಾನು ಚೆಕ್ ಮಾಡ್ಕೋತೀನಿ. ಇವಾಗ ಸುತ್ತಳತೆ ಎಷ್ಟಿದೆ ಅಂತ ಬ್ಲೌಸಲ್ಲಿ ಚೆಕ್ ಮಾಡ್ಕೋತೀನಿ. ಇವರು ನನಗೆ ರೆಗ್ಯುಲರ್ ಕಸ್ಟಮರು, ಯಾವಾಗಲೇ ಅದನ್ನು ಅಷ್ಟೇ ಈ ರೀತಿ 5 6 ಆ ರೀತಿ ಬ್ಲೌಸ್ಗಳನ್ನೇ ಕೊಡ್ತಾರೆ. ನೋಡಿ, ಈ ರೀತಿ ಇಟ್ಕೊಂಡು ಚೆಕ್ ಮಾಡಿ ನೋಡಿ. ಜಾಸ್ತಿ ಎಳೆದು ಕೂಡ ಇಟ್ಕೋಬಾರ್ದು, ಜಾಸ್ತಿ ಸ್ವಲ್ಪ ಲೂಸಾಗೂ ಕೂಡ ಇಟ್ಕೋಬಾರ್ದು. ಈ ರೀತಿ ನೀಟಾಗಿ ಇಟ್ಕೊಂಡು ನೋಡಿ, 9.25 ಬರುತ್ತೆ. ನೋಡಿ, ಈ ರೀತಿ ಹಿಡಿದಾಗ 9 ಬರುತ್ತೆ. ಈ ರೀತಿ ಸ್ವಲ್ಪ ಈ ರೀತಿ ಹಿಡಿದಾಗ 9.25 ಬರುತ್ತೆ. 9.25 ಇಟ್ಕೋತೀನಿ ನಾನಿವಾಗ. ಕರೆಕ್ಟಾಗಿ 9.25 ಇಟ್ಕೋತೀನಿ. ನೋಡಿ, 9.25 ಇಟ್ಕೊಂಡು ನೀಟಾಗಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು ನೀವು ಕೂಡ. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ಇವಾಗ ಗೆರೆ ಹಾಕೋತೀನಿ ನೀಟಾಗಿ.
ಇವಾಗ ಇವರಿಗೂ ಕೂಡ ಅಷ್ಟೇ 2 ಇಂಚ್ ಎಕ್ಸ್ಟ್ರಾ ತಗೋತೀನಿ ನಾನು. 2 ಇಂಚು ನಾನು ಯಾವಾಗಲೂ ಆದರೂ ಅಷ್ಟೇ 2 ಇಂಚು ಎಕ್ಸ್ಟ್ರಾ ತಗೋತೀನಿ. ನಿಮಗೆ ಬೇಕು ಅಂದರೆ 2 ಇಂಚು 2.5 ಇಂಚು ಹೊಸ್ದಾಗಿ ಕಲಿತಿರೋರು ಅಂತ ಆದರೆ ಸ್ವಲ್ಪ ಹೆಚ್ಚಾಗಿಯೇ ಬಿಟ್ಕೊಳ್ಳಿ. ಇದು ನೋಡಿ ಇವಾಗ ಸೈಡು ಫಿಟ್ಟಿಂಗ್ ಇಡ್ತೀವಲ್ಲ, ಅದನ್ನೇ ಈ ರೀತಿ ಇಟ್ಕೊಂಡು ಈ ರೀತಿ ಇಲ್ಲಿಂದ ಮಾರ್ಕ್ ಮಾಡ್ಕೋತೀನಿ. ನಾವು 1 ಇಂಚ್ ಏನು ಬಿಟ್ಟಿದ್ದೀವಿ ಅದನ್ನು ಬಿಟ್ಟು ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೋತೀನಿ. ನೋಡಿ ಇಲ್ಲಿ ಇದು ಸ್ಲೀವ್ಸ್ನ ಸೇರಿಸಿರುವಂಥ ಪಾಯಿಂಟ್ ಇದೆಯಲ್ಲ, ಅಲ್ಲಿಗೇ ಮಾರ್ಕ್ ಮಾಡ್ಕೋತೀನಿ ನೀಟಾಗಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಇದನ್ನು ಕೂಡ ಇವಾಗ ನೀಟಾಗಿ ಸ್ಕೆಲಲ್ಲಿ ಗೆರೆ ಹಾಕೋತೀನಿ ನಾನು. ಆರ್ಮೋಲ್ ಶೇಪ್ ಕೊಡಬೇಕಾದ್ರೆ ನೀಟಾಗಿಯೇ ಕೊಡಬೇಕು ನಾವು. ನೋಡಿ ಈ ರೀತಿ ಗೆರೆನ ಹಾಕೋತೀನಿ. ಈ ರೀತಿ ಗೆರೆನ ಹಾಕ್ಕೊಂಡು ಶೇಪ್ನ ಕೊಟ್ಕೋತೀನಿ ನಾನು. ನೋಡಿ ಈ ರೀತಿ ಶೇಪ್ನ ಕೊಟ್ಕೊಂಡು ಇವಾಗ ನಾವು ಬ್ಲೌಸಲ್ಲಿ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕು. ಈ ರೀತಿ ಒಂದ್ಸಲ ಬ್ಲೌಸಲ್ಲಿ ಎಷ್ಟಿದೆ ಅಂತ ನೀಟಾಗಿ ಇಟ್ಕೊಂಡು ಬ್ಲೌಸ್ನ ಚೆಕ್ ಮಾಡ್ಕೋಬೇಕು ನಾವು. ನೋಡಿ ಈ ರೀತಿ ಚೆಕ್ ಮಾಡ್ಕೋತೀನಿ ನಾನು. ಯಾವ ರೀತಿ ನಾವು ಈ ಸ್ಲೀವ್ಸ್ ಇದೆ ಅದೇ ರೀತಿ ಕ್ರಾಸ್ ಮಾಡಿಕೊಂಡು ನಿಧಾನಕ್ಕೆ ನಾವು ಚೆಕ್ ಮಾಡ್ಕೋಬೇಕು. ನೋಡಿ 8 ಕಾಲಿದೆ. ಒಂದು ಸಲ ಇಲ್ಲ 2 ಸಲ ಇಟ್ಕೊಂಡು ನಾವು ಆರ್ಮೋಲ್ ಶೇಪ್ನ ಚೆಕ್ ಮಾಡ್ಕೋಬೇಕು. ಯಾಕೆಂದರೆ ನೀಟಾಗಿ ಇಟ್ಕೋಬೇಕಾಗುತ್ತೆ ನಾವು. ಈ ರೀತಿ ಕ್ರಾಸಾಗೇ ನೋಡಿ ಈ ರೀತಿ ಕ್ರಾಸಾಗೇ ಇಟ್ಕೋಬೇಕಾಗುತ್ತೆ ನಾವು. 8 ಕಾಲಿದೆ. ಇವಾಗ ನಾನಿಲ್ಲಿ ಅರ್ಧ ಇಂಚು ಹೊಲಿಗೆಗೆ ಬಿಟ್ಟಿದ್ದೀನಲ್ಲ, ಅದನ್ನು ಬಿಟ್ಟು ನಾನು ಇವಾಗ 8 ಕಾಲು ಬರುತ್ತಾ ಅಂತ ಚೆಕ್ ಮಾಡ್ಕೋತೀನಿ. ಅದನ್ನು ಬಿಟ್ಟು 8 ಕಾಲು ಬರುತ್ತಾ ಅಂತ ನೋಡಿ ಕರೆಕ್ಟಾಗಿ ಬಂದಿದೆ. ಇವಾಗ ಅದನ್ನು ಬಿಟ್ಟು 8 ಕಾಲು ಕರೆಕ್ಟಾಗಿದೆ. ಕರೆಕ್ಟಾಗಿಲ್ಲ ಅನ್ನೋ ಹಾಗಿದ್ರೆ ನೀವು ಬೇಕಾದರೆ ಸ್ವಲ್ಪ ಕೆಳಗಡೆನೂ ಇಳಿಸ್ಕೋಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ. ಒಂದು ಕಾಲು ಇಂಚು ಕಡಿಮೆ ಬಂತು ಅಂದರೆ ನಾವು ಕೆಳಗಡೆ ಬೇಕಾದ್ರೆ ಇಳಿಸ್ಕೋಬೋದು. ನೋಡಿ ಇವಾಗ ಈ ರೀತಿ ಬ್ಯಾಕ್ ಪಾರ್ಟ್ನ ತಗೊಂಡು ನೆಕ್ನ ಮಾರ್ಕ್ ಮಾಡ್ಕೋತೀನಿ ನಾನು. ನೋಡಿ ಈ ರೀತಿ ಕೆಳಗಡೆಯಿಂದ 1 ಇಂಚ್ ಏನು ಹಾಕಿದ್ದೀನಿ ಅದನ್ನು ಬಿಟ್ಟು ಕೆಳಗಡೆಯಿಂದ ಇಟ್ಕೊಂಡು ಇದು ಎಷ್ಟಿದೆ ಅಷ್ಟಕ್ಕೇ ಮಾರ್ಕ್ ಮಾಡ್ಕೋತೀನಿ. ನೋಡಿ ಇದೆಷ್ಟಿದೆ ಅಷ್ಟಕ್ಕೇ ಮಾರ್ಕ್ ಮಾಡ್ಕೋತೀನಿ. ಇವಾಗ ನಾನು ಇಲ್ಲಿ 2.5 ಇಟ್ಕೊಂಡಿದ್ದೀನಿ. ಇವರು ವಯಸ್ಸಾದವರಾಗಿರೋದ್ರಿಂದ ಮತ್ತು ಡೈಲಿ ಯೂಸಿಗೆ ಆಗಿರೋದ್ರಿಂದ ಕೆಳಗಡೆನೂ ಕೂಡ ಬ್ರಾಡ್ ಏನು ತಗೊಳ್ಳಲ್ಲ ನಾನು, ಕೆಳಗಡೆನೂ 2.5ನೇ ತಗೋತೀನಿ. ನೋಡಿ ಈ ರೀತಿ ಕೆಳಗಡೆನೂ 2.5ನೇ ತಗೊಂಡು ಮಾರ್ಕ್ ಮಾಡ್ಕೋತೀನಿ. ಎಲ್ಲದಕ್ಕೂ ಕೂಡ ಅವ್ರು ರೌಂಡ್ ಶೇಪೇ ಇರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಈ ರೀತಿ ಎಲ್ಲದಕ್ಕೂ ಕೂಡ ರೌಂಡ್ ಶೇಪೇ ಕೊಟ್ಕೋತೀನಿ ನೀಟಾಗಿ. ಇವಾಗ ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಯಿತು. ಇವಾಗ ನಾನು ಇದನ್ನು ಕಟ್ ಮಾಡ್ಕೋತೀನಿ. ನೋಡಿ ಇವಾಗ ಇದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೋಬೇಕು. tailoring ಕಲಿಬೇಕು ಅಂತ ಅಂದ್ಕೊಂಡ್ರೆ ಸಾಲದು, ಅದನ್ನು ಸತತವಾಗಿ ನಾವು ದಿನ ಪ್ರಯತ್ನ ಪಡಬೇಕು. ದಿನ ಪ್ರಯತ್ನ ಪಟ್ಟರೆ ನಾವು ಸ್ವಲ್ಪನಾದರೂ ನಾವು ಕಲಿಯೋದಕ್ಕೆ ಸಾಧ್ಯ. ಇಲ್ಲಾಂದರೆ ಅದನ್ನು ನೋಡಿ ಒಂದು ಸ್ವಲ್ಪ ಟಚ್ ಇದ್ದು ಸುಮ್ಮನೆ ಇದ್ದರೆ ಅದು ಕಲಿಯೋದಕ್ಕಾಗಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಅದಕ್ಕೆ ಅಂತಲೇ ದಿನ 1 ಅವರ್ ಟೈಮ್ನ ಕೊಟ್ಟು ನಾವು ಅದಕ್ಕೆ ಅಂತಲೇ ಕೆಲಸ ಮಾಡಬೇಕು. ಆವಾಗ ನಾವು ಕೆಲಸ ಕಲಿಯೋದಕ್ಕೆ ಸಾಧ್ಯ. ನಾವು ಕಲ್ತಿದ್ದೀವಿ ಬಿಡು, ಯಾವಾಗ ಬೇಕಾದರೂ ಆವಾಗ ಸ್ಟಿಚ್ ಮಾಡ್ಕೋಬೋದು ಅಂತ ಅಂದ್ಕೊಂಡ್ರೆ ಆಗಲ್ಲ. ನಾವು ಎಷ್ಟು ಸಾಧ್ಯನೋ ಅಷ್ಟು ಅದಕ್ಕೆ ಅಂತಲೇ ಸ್ವಲ್ಪ ಹೊತ್ತು ಟೈಮ್ನ ಕೊಟ್ಟು ನಾವು ಕಲ್ತ್ಕೋಬೇಕಾಗುತ್ತೆ. ಕೆಲಸ ಮಾಡ್ತಿದ್ರೆ ನಿಜವಾಗ್ಲೂ ಎಷ್ಟೇ ಕಷ್ಟ ಆದ್ರೂ ಕೂಡ, ಯಾವುದೇ ಕೆಲಸ ಕಷ್ಟ ಅಂತ ಆದ್ರೂ ಕೂಡ ನೀವು ಕಲ್ತ್ಕೋಬೋದು. ನೀವು ಕೆಲಸನ ಸ್ವಲ್ಪ ಮಾಡಿ ಬಿಟ್ಬಿಟ್ರೆ ಆವಾಗ ನೀವು ಅದನ್ನು ಕಲಿಯೋದಕ್ಕಾಗಲ್ಲ. ದಿನಾಗ್ಲೂ ಸ್ವಲ್ಪ ಹೊತ್ತು ಅದಕ್ಕೆ ಅಂತ ಟೈಮ್ ಕೊಟ್ಟು ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಸ್ವಲ್ಪನೇ ಕೆಲಸನ ಮಾಡಬೇಕು. ಒಂದು ಬ್ಲೌಸನ್ನು ಕಟ್ ಮಾಡಿಕೊಂಡು ದಿನ ಸ್ವಲ್ಪ ಸ್ವಲ್ಪನಾದರೂ ಸ್ಟಿಚ್ ಮಾಡ್ತಿದ್ರೆ ನೀವು ಅದರಲ್ಲಿ ಸ್ವಲ್ಪನಾದರೂ ಕಲ್ತ್ಕೊಳ್ಳೋದಕ್ಕೆ ಸಾಧ್ಯ. ಯಾವಾಗಲೂ ವಾರಕ್ಕೊಂದ್ಸಲ, ಎರಡು ವಾರಕ್ಕೊಂದ್ಸಲ ಆ ರೀತಿ ನಾವು ಕಟ್ ಮಾಡಿ ಸ್ಟಿಚ್ ಮಾಡೋಕ್ಕೆ ಹೋದರೆ ಕಷ್ಟ ಆಗುತ್ತೆ. ನೋಡಿ, ಇವಾಗ ಇದನ್ನು ನೀಟಾಗಿ ಬ್ಯಾಕ್ ಪಾರ್ಟ್ನ ನೀಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಮಾರ್ಕ್ ಮಾಡ್ಕೋತೀನಿ. ಇದು ಏನಿದೆ ಇದರಿಂದ ನಾನು 1.5 ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಇದನ್ನೆಲ್ಲ ಇವಾಗ ಏನಿದೆ ಆರ್ಮೋಲು, ಸೈಡು, ನೆಕ್ಕು ಎಲ್ಲದಕ್ಕೂ ಕೂಡ ಸ್ವಲ್ಪ ಸ್ವಲ್ಪ ಮಾರ್ಕ್ ಮಾಡ್ಕೊಂಡು ಬ್ಯಾಕ್ ಪಾರ್ಟ್ನ ತೆಗೆದುಬಿಡ್ತೀನಿ. ನೋಡಿ, ಇವಾಗ ಈ ರೀತಿ ನೋಡಿ, ಇದನ್ನು 1.5 ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಈ ರೀತಿ ನಾನು ಕಟ್ ಮಾಡ್ಕೋತೀನಿ. ಸ್ಲೀವ್ಸಿಗೆ ಸಾಕಾಗತ್ತಾ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಈ ರೀತಿ ಸ್ಲೀವ್ಸ್ ಉದ್ದ ಸಾಕಾಗುತ್ತಾ ಅಂತ ಒಂದ್ಸಲ ಚೆಕ್ ಮಾಡಿಕೊಂಡು ಬಟ್ಟೆ ಇದೆ ಸಾಕಾಗತ್ತೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನಿವಾಗ ಈ ರೀತಿ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಆರ್ಮೋಲು ಎಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ. ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ಇಲ್ಲೆಲ್ಲ 2 ಇಂಚಿಗೆ ಏನು ಬಿಟ್ಟಿದ್ದೀನಿ ಅದನ್ನೆಲ್ಲ ಮಾರ್ಕ್ ಮಾಡ್ಕೋತೀನಿ. ಮತ್ತು ನೆಕ್ಕು ಕೂಡ ಕಟ್ ಮಾಡಬೇಕಲ್ಲ, ಅದನ್ನು ಕೂಡ ಮಾರ್ಕ್ ಮಾಡ್ಕೋತೀನಿ ಈ ರೀತಿ. ಅದನ್ನು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ನಾನು ಈ 1 ಇಂಚ್ ಏನು ಬಿಟ್ಟಿದ್ದೀನಿ ಹೊಲಿಗೆಗೆ ಎಮ್ಮಿಂಗಿಗೆ ಅಂತ, ಅದನ್ನು ಬಿಟ್ಟು ನಾನು ಒಂದು 2 ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋತೀನಿ. ಬಾಕ್ಸ್ ಪಟ್ಟಿ ಇದು ಕಟ್ ಮಾಡಬೇಕಲ್ಲ, ಅದಕ್ಕೆ ನೋಡಿ 2 ಇಂಚಿಗೆ ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೋತೀನಿ. ಈ ರೀತಿ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ತೆಗೆದ್ಬಿಟ್ಟು ಅಳತೆ ಬ್ಲೌಸ್ನ ತೊಗೊಂಡು ನಾನು ನೆಕ್ನ ಮಾರ್ಕ್ ಮಾಡ್ಕೋತೀನಿ. ಅಳತೆ ಬ್ಲೌಸ್ನ ತೊಗೊಂಡು ನೆಕ್ ಎಷ್ಟಿದೆ ನೋಡಿ, ಈ ರೀತಿ ಉಕ್ಸ್ ಪಟ್ಟಿನ ತೊಗೊಂಡು ನೆಕ್ ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೋತೀನಿ. ನೆಕ್ ಎಷ್ಟಿದೆ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ನೀಟಾಗಿ ಗೆರೆನ ಹಾಕೋತೀನಿ.
ಒಂದು ಸಲ ಟೇಪಲ್ಲಿ ವಿಡ್ತು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ನೋಡಿ, 2.5 2.5 ಕರೆಕ್ಟಾಗಿದೆ. ಇವಾಗ ಇದಕ್ಕೆ ಶೇಪ್ನ ಕೊಟ್ಕೋಬೇಕು. ಈ ರೀತಿ ನೆಕ್ ಶೇಪ್ನ ಕೊಟ್ಕೊಂಡು ಇವಾಗ ನಾನು ಇದಕ್ಕೆ ಇದು ನೋಡಿ ಉಕ್ಸ್ ಪಟ್ಟಿನ ತಗೊಂಡು ಈ ರೀತಿ ಬಾಕ್ಸ್ ಪಟ್ಟಿ ಕೊಟ್ಟಿದ್ದೀವಲ್ಲ ಅದನ್ನು ಬಿಟ್ಟು ಇಲ್ಲಿಗೆ ಇಟ್ಕೊಂಡು ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಟು ನಾನು ಇದನ್ನು ಮಾರ್ಕ್ ಮಾಡ್ಕೋತೀನಿ. ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಟು ಮಾರ್ಕ್ನ ಮಾಡ್ಕೋತೀನಿ ನಾನು. ಇವಾಗ ಇದನ್ನು ಈ ರೀತಿ ನೋಡಿ ಸೆಂಟ್ರ್ ಪಾಯಿಂಟ್ನ ಈ ರೀತಿ ಇಟ್ಕೊಂಡು ಡಾಟ್ ಏನು ಹಿಡಿದಿದ್ದಾರೆ ಇಲ್ಲಿ ಮತ್ತು ಇಲ್ಲಿ ಈ ರೀತಿ ಇಟ್ಕೊಂಡು ಚೆಸ್ಟು ಲೆಂತ್ನ ನಾನು ಮಾರ್ಕ್ ಮಾಡ್ಕೋತೀನಿ. ಯಾವಾಗಲೇ ಆದ್ರೂ ಅಷ್ಟೇ ತುಂಬ ಸಣ್ಣ ಇರೋರಿಗೆ ಜಾಸ್ತಿ ಉದ್ದ ಬರಲ್ಲ, ಒಂದು ಅರ್ಧ ಇಂಚು ಆ ರೀತಿ ಉದ್ದ ಬರುತ್ತೆ ತುಂಬ ಸಣ್ಣ ಇರೋರಿಗೆ. ಮತ್ತು ಚೆಸ್ಟೆಲ್ಲ ಸಣ್ಣ ಇರುವಂಥವರಿಗೆ ಜಾಸ್ತಿ ಉದ್ದ ಬರಲ್ಲ. ಇಲ್ಲ ಅಂದರೆ ಈ ರೀತಿ 1-1.5 ಇಂಚಷ್ಟು ಬ್ಯಾಕ್ ಪಾರ್ಟಿಗಿಂತ ಉದ್ದನೇ ಬರುತ್ತೆ ಬ್ಲೌಸು, ಫ್ರಂಟ್ ಪಾರ್ಟು ಉದ್ದನೇ ಬರುತ್ತೆ. ನೀವು ಚೆಕ್ ಮಾಡಿ ನೋಡಿ ಬೇಕಾದರೆ ತುಂಬ ಸಣ್ಣ ಇರುವಂಥವರಿಗೆ ಆ ರೀತಿ ಉದ್ದ ಇರಲ್ಲ, ಅಂದರೆ ಇರುತ್ತೆ ಒಂದು ಅರ್ಧ ಇಂಚಷ್ಟು ಉದ್ದ ಇರುತ್ತೆ ಅಷ್ಟೇ ಚೆಸ್ಟು. ಮತ್ತು ತುಂಬ ಹೈಟ್ ಕಡಿಮೆ ಇರುವಂಥವರಿಗೆ, ಈ ಮಾಮೂಲಿ ನಾರ್ಮಲಾಗಿ ಇರುವಂಥವರಿಗೆ ಎಲ್ಲರಿಗೂ ಕೂಡ ಈ ರೀತಿಯೇ ಬರುತ್ತೆ, 1-1.5 ಇಂಚಷ್ಟು ಉದ್ದ ಇರುತ್ತೆ. ನೀವು ಬೇಕಾದ್ರೆ ಕೆಲವೊಂದು ಅಳತೆ ಬ್ಲೌಸ್ನ ಚೆಕ್ ಮಾಡಿ ನೋಡಿ. ನೋಡಿ ಇವಾಗ ಇದನ್ನು ಅಷ್ಟೇ ಮೇಲ್ಗಡೆ ಒಂದು ಅರ್ಧ ಇಂಚು ಹೊಲಿಗೆಗೆ ಬಿಟ್ಟು ಕೆಳಗಡೆ ಸ್ವಲ್ಪ ಹೊಲಿಗೆಗೆ ಬಿಟ್ಟು ಎರಡೂ ಕೈಡ ಹೊಲಿಗೆಗೆ ಸ್ವಲ್ಪ ಸ್ವಲ್ಪ ಬಿಟ್ಟು ನಾನು ಮಾರ್ಕ್ ಮಾಡ್ಕೋತೀನಿ ನೀಟಾಗಿ. ಇವಾಗ ಇಲ್ಲೆಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಈ ರೀತಿ ನೀಟಾಗಿ ಶೇಪ್ನ ಕೊಟ್ಕೋತೀನಿ. ನೋಡಿ, ಈ ರೀತಿ ನೀಟಾಗಿ ಶೇಪ್ನ ಕೊಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಇದನ್ನೆಲ್ಲ ಕಟ್ ಮಾಡಿಕೊಂಡೆ. ಇವಾಗ ನಾನು ಫ್ರಂಟ್ ಪಾರ್ಟಿಗೆ ಡಾಟಿಗೆ ಮಾರ್ಕ್ ಮಾಡ್ಕೋತೀನಿ. ನಾನು ಯಾವಾಗಲೇ ಆದ್ರೂ ಅಷ್ಟೇ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟನ್ನು ನೋಡಿ ಕೂಡ ನೀವು ಈ ರೀತಿ ಅಳತೆ ಬ್ಲೌಸ್ನ ತಗೊಂಡು ನೋಡಿ ಎಷ್ಟೆಷ್ಟಿದೆ ಅಂತ ಚೆಕ್ ಮಾಡ್ಕೋಬೋದು. ಈ ರೀತಿ ಚೆಕ್ ಮಾಡಿಕೊಂಡು ನೋಡಿ, ಈ ರೀತಿ ಚೆಕ್ ಮಾಡಿಕೊಂಡು ನೀವು ಎಷ್ಟು ಉದ್ದ ಇದೆ ಎಷ್ಟು ಅಗಲ ಇದೆ ಎಲ್ಲನೂ ಚೆಕ್ ಮಾಡ್ಕೊಂಡು ಬೇಕಾದ್ರೆ ನೀವು ಅಳತೆನ ಮಾಡ್ಬೋದು. ನಾನು ರೆಗ್ಯುಲರಾಗಿ ಮಾಡೋದ್ರಿಂದ ನಾನು ಯಾವುದೇ ರೀತಿ ಅಳತೆನ ಮಾಡ್ಕೊಳ್ಳಲ್ಲ. ಈ ರೀತಿ ನನಗೆ ಸರಿ ಅನಿಸೋ ರೀತಿ ನಾನು ಈ ರೀತಿ ಗೆರೆನ ಹಾಕ್ಕೊಂಡು ಮಾರ್ಕ್ನ ಮಾಡ್ಕೋತೀನಿ. ನೀವು ಬೇಕು ಅಂದರೆ ಬೇಕಾದರೆ ನಿಮಗಿಷ್ಟ ಇದ್ದರೆ ನೀವು ಒಂದು ಸಲ ಬ್ಲೌಸಲ್ಲಿ ಅಳತೆ ಮಾಡಿ ನೀವು ಮಾರ್ಕ್ನ ಮಾಡಿಕೊಂಡ್ರೆ ಬೆಟರು. ಹೊಸ್ದಾಗಿ ಕಲಿತಿರೋಂಥವ್ರಾದರೆ ಬ್ಲೌಸ್ನ ನೋಡಿನೇ ಮಾರ್ಕ್ ಮಾಡ್ಕೊಳ್ಳಿ, ಎಷ್ಟು ಸಾಧ್ಯನೋ ಅಷ್ಟು ಬ್ಲೌಸ್ನ ನೋಡಿನೇ ಡಾಟ್ನ ಇಟ್ಕೊಳ್ಳಿ ಹೊಸ್ದಾಗಿ ಕಲಿತಿರುವಂಥವ್ರಾದರೆ. ನೋಡಿ, ಈ ರೀತಿ ನೀಟಾಗಿ ಎಲ್ಲದನ್ನು ಮಾರ್ಕ್ನ ಮಾಡಿಕೊಂಡು ಈ ರೀತಿ ಎಲ್ಲ ಒಂದೇ ಸಲ ಕಟ್ಟಿಂಗ್ ಮಾಡಬೇಕಾದ್ರೆ ಮಾರ್ಕ್ ಮಾಡಿಕೊಂಡ್ರೆ ನಾವು ಸ್ಟಿಚ್ಚಿಂಗ್ ಮಾಡಬೇಕಾದ್ರೆ ಬೇಗ ಸ್ಟಿಚ್ಚಿಂಗ್ನ ಮಾಡ್ಬೋದು ನಾವು. ನೋಡಿ, ಇವಾಗ ಫ್ರಂಟು ಬ್ಯಾಕ್ ಎರಡೂ ಆಯಿತು. ಇವಾಗ ನಾನು ಸ್ಲೀವ್ಸ್ನ ಕಟ್ ಮಾಡ್ತೀನಿ. ಸ್ಲೀವ್ಸ್ನ ಕಟ್ ಮಾಡೋದಕ್ಕಿಂತ ಮುಂಚೆ ಬಾಕ್ಸ್ ಬೆಲ್ಟ್ ಪಟ್ಟಿನೂ ಕೂಡ ಕಟ್ಟಿಂಗ್ ಮಾಡಿಬಿಡ್ತೀನಿ. ನೋಡಿ, ಬೆಲ್ಟ್ ಪಟ್ಟಿನೂ ಕೂಡ ಒಂದೇ ಸಲ ಕಟ್ ಮಾಡಿಬಿಡ್ತೀನಿ ಆವಾಗಲೇ.
ನೋಡಿ, ಈ ರೀತಿ ಬಟ್ಟೆನ ಕಟ್ ಮಾಡಿಕೊಂಡು ನಾವು ಮಾರ್ಕ್ ಮಾಡಿದ್ದೀವಲ್ಲ ಅದನ್ನು ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಚೆಕ್ ಮಾಡ್ಕೋಬೇಕು. ಇದನ್ನು ಬಿಟ್ಬಿಡಬೇಕು, ಡಾಟ್ ಹಿಡಿಯೋದಕ್ಕೆ ಹಾಕಿರೋದನ್ನು ಬಿಟ್ಬಿಟ್ಟು ನೋಡಿ 3 ಇದೆ, ಇದು ನೋಡಿ 7.75 ಇದೆ. ಒಂದು ಕಾಲು ಇಂಚು ದೊಡ್ಡದೇ ಇರಲಿ, 8 ಇಟ್ಕೋತೀನಿ. 8 3 1 2 3 11 ಇಂಚ್ ಆಗುತ್ತೆ. 11 ಇಂಚಿಗೆ ನಾನು ಮಾರ್ಕ್ ಮಾಡ್ಕೋತೀನಿ. ನೋಡಿ 11 ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಉದ್ದ ಇದ್ದರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ಬೇಕಾದ್ರೆ ಸ್ವಲ್ಪ ಸೈಡಲ್ಲಿ ಕಟ್ ಮಾಡ್ಕೋಬೋದು ಉದ್ದ ಆದರೆ. ಆದರೆ ತುಂಡ ಆಗಿಬಿಟ್ರೆ ಕಷ್ಟ ಆಗುತ್ತೆ. ನೋಡಿ ಈ ರೀತಿ ಇಟ್ಕೊಂಡು ನೋಡಿ ಈ ರೀತಿ ಬರುತ್ತೆ. ಉದ್ದ ಆದರೆ ಒಂದು ಸ್ವಲ್ಪ ಕಟ್ ಮಾಡ್ಕೋಬೋದು ನಾವು, ಸ್ವಲ್ಪ ಉದ್ದನೇ ಇದ್ದರೆ. ಅದರಿಂದ ಒಂದು ಕಾಲು ಇಂಚಷ್ಟು ಉದ್ದನೇ ಬಿಟ್ಕೋತೀನಿ. ಕೆಲವೊಂದು ಸಲ ಉದ್ದ ಇದ್ದರೆ ಎಕ್ಸ್ಟ್ರಾ ಬಟ್ಟೆಗಳನ್ನ ಕಟ್ ಮಾಡ್ಕೋಬೋದು, ಆದರೆ ಬಟ್ಟೆ ಸಾಕಾಗಲಿಲ್ಲ ಅಂದರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಇದನ್ನು ನಾನು ಒಂದು ಸೈಡು 3 ಇಟ್ಕೋತೀನಿ, ಒಂದು ಸೈಡು 3.5 ಇಟ್ಕೋತೀನಿ. ನೀವು ಬೇಕಾದರೆ ಅಳತೆ ಬ್ಲೌಸಲ್ಲೇ ಕೂಡ ನೀವು, ನಾನು ರೆಗ್ಯುಲರಾಗಿ ಇವರಿಗೆ ಸ್ಟಿಚ್ ಮಾಡೋದ್ರಿಂದ ನನಗೆ ಗೊತ್ತಿದೆ, ಅದಕ್ಕೆ ನಾನು ಅಷ್ಟು ಇಟ್ಕೋತೀನಿ. ನೀವು ಬೇಕಾದರೆ ಅಳತೆ ಬ್ಲೌಸಲ್ಲೇ ಚೆಕ್ ಮಾಡಿಕೊಂಡು ಎಷ್ಟು ಉದ್ದ ಇದೆ ಅದಕ್ಕಿಂತ ಒಂದು ಅರ್ಧ ಇಂಚು ಉದ್ದನ ಅಗಲನ ಇಟ್ಕೋಬೇಕಾಗುತ್ತೆ ನೀವು. ನೋಡಿ ಈ ರೀತಿ ಅಳತೆ ಬ್ಲೌಸ್ ಇದೆಯಲ್ಲ, ಇದರಲ್ಲೇ ಈ ಉದ್ದನ ಚೆಕ್ ಮಾಡಿಕೊಂಡು ಈ ಅಗಲನ ಎಷ್ಟು ಬೇಕು ನೋಡಿಕೊಂಡು ನೀವು ಕಟ್ಟಿಂಗ್ ಮಾಡ್ಕೋಬೋದು. ಬೇಕಾದರೆ ಆ ರೀತಿ ಬೇಕಾದರೂ ಮಾಡ್ಕೋಬೋದು. ನಾನು ರೆಗ್ಯುಲರಾಗಿ ಕಟ್ ಮಾಡೋದ್ರಿಂದ ನನಗೆ ಗೊತ್ತಿದೆ ಅಂತ ನಾನು ಅದೇ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಹೊಸ್ದಾಗಿ ಕಲಿತಿರುವಂಥವ್ರಾದರೆ ಎಷ್ಟು ಸಾಧ್ಯನೋ ಅಷ್ಟು ಎಲ್ಲದನ್ನು ಕೂಡ ನೀವು ಅಳತೆ ಮಾಡ್ಕೊಂಡು ಕಟ್ಟಿಂಗ್ ಮಾಡಿದ್ರೆ, ಅಳತೆ ಮಾಡ್ಕೊಂಡು ಸ್ಟಿಚಿಂಗ್ ಮಾಡಿದ್ರೆ, ಈ ಬ್ಲೌಸಲ್ಲಿ ಅಳತೆ ಮಾಡ್ಕೊಳ್ಳೋದಕ್ಕಿಂತ ಸಾಧ್ಯ ಆದಷ್ಟು ಟೇಪಲ್ಲಿ ನೋಡಿ ಅಳತೆ ಮಾಡಿಕೊಂಡ್ರೆ ಯಾವುದೇ ರೀತಿ ತಪ್ಪಾಗಲ್ಲ ಅಂತ ಅನ್ಕೋತೀನಿ. ಯಾಕೆಂದರೆ ಕೆಲವೊಂದು ಸಲ ಬ್ಲೌಸಲ್ಲಿ ನಾವು ಅಳತೆ ಮಾಡ್ಕೋಬೇಕಾದ್ರೆ ಕೆಲವೊಂದು ತಪ್ಪಾಗುವಂಥ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಇವಾಗ ನೋಡಿ ಇದನ್ನು ಕೂಡ 1 ಇಂಚಷ್ಟು ಎಮ್ಮಿಂಗಿಗೆ ನಾನು ಬಿಟ್ಕೋತಿದ್ದೀನಿ. 1 ಇಂಚು ಎಮ್ಮಿಂಗಿಗೆ ಬಿಟ್ಕೊಂಡು ಇವಾಗ ನಾನು ಅಳತೆ ಬ್ಲೌಸ್ನ ತಗೊಂಡು ಎಷ್ಟಿದೆ ಅಂತ ಚೆಕ್ ಮಾಡ್ಕೋತೀನಿ. ನೋಡಿ ನಾನು ಯಾವಾಗಲೂ ಅಷ್ಟೇ ಈ ರೀತಿ ಬ್ಲೌಸ್ನೇ ಇಟ್ಕೋತೀನಿ. ನಿಮಗೆ ಕನ್ಫ್ಯೂಸ್ ಇದೆ, ಹೊಸ್ದಾಗಿ ಕಲಿತಿರೋಂಥವ್ರು ಹೆಚ್ಚು ಕಮ್ಮಿ ಬರುತ್ತೆ ಅನ್ನೋ ಹಾಗಿದ್ರೆ ನೀವು ಎಲ್ಲದನ್ನು ಕೂಡ ಈ ರೀತಿ ಟೇಪಲ್ಲಿ ಅಳತೆ ಮಾಡಿಕೊಂಡು ಅರ್ಧ ಇಂಚು ಹೊಲಿಗೆಗೆ ಬಿಟ್ಕೊಂಡು ಕಟ್ಟಿಂಗ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಮತ್ತು ಸ್ಟಿಚಿಂಗ್ ಮಾಡಬೇಕಾದ್ರೂ ಅಷ್ಟೇ ಈ ರೀತಿ ಒಂದು ಸಲ ಟೇಪಲ್ಲಿ ಎಷ್ಟಿದೆ, 9 ಕಾಲಿದೆ, 9 ಕಾಲಿದೆ ಅಂತ ಟೇಪಲ್ಲೇ ಸ್ಟಿಚಿಂಗ್ ಮಾಡಬೇಕಾದ್ರೆ ಅಳತೆ ಮಾಡಿದ್ರು ಕೂಡ ಹೆಚ್ಚು ಕಮ್ಮಿ ಆಗಲ್ಲ. ಆದಷ್ಟು ಟೇಪಲ್ಲಿ ನೀವು ಅಳತೆ ಮಾಡಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದ್ರಿಂದ ನನಗೆ ಆಗಿದ್ದ ಅನುಭವದ ಪ್ರಕಾರ ಕೆಲವೊಂದು ಸಲ ಸಣ್ಣ ಪುಟ್ಟ ತಪ್ಪುಗಳಾಗಲ್ಲ ಅಂತ ಅನ್ಕೋತೀನಿ. ಟೇಪಲ್ಲಿ ಅಳತೆ ಮಾಡಿ ಕಟ್ ಮಾಡೋದ್ರಿಂದ, ಟೇಪಲ್ಲಿ ಅಳತೆ ಮಾಡಿ ಸ್ಟಿಚಿಂಗ್ ಮಾಡೋದ್ರಿಂದ. ನೋಡಿ ಇವಾಗ ನಾನು ಈ ರೀತಿ ಬ್ಲೌಸ್ನ ಇಟ್ಕೊಂಡು, ನೋಡಿ ಈ ರೀತಿ ಬ್ಲೌಸ್ನ ಇಟ್ಕೊಂಡು ಮಾರ್ಕ್ ಮಾಡ್ಕೋತೀನಿ. ಎಷ್ಟಿದೆ ಅಷ್ಟಕ್ಕೆ 1 ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅರ್ಧ ಇಂಚು ಹೊಲಿಗೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ ಅಷ್ಟೇ, ಇದೂ ಅಷ್ಟೇ, ಎಷ್ಟಿದೆ ಅಷ್ಟಕ್ಕೆ 1 ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅರ್ಧ ಇಂಚು 1 ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ತೋಳಿನ ಸುತ್ತಳತೆಯೂ ಕೂಡ ಎಷ್ಟಿದೆ ಅಷ್ಟನ್ನೇ ಮಾರ್ಕ್ ಮಾಡ್ಕೋತೀನಿ. ಎಷ್ಟಿದೆ ಅಷ್ಟನ್ನೇ ಮಾರ್ಕ್ ಮಾಡಿಕೊಂಡು ನೋಡಿ, ಈ ರೀತಿ ಗೆರೆನ ಹಾಕೋತೀನಿ. ನಾನು ಏನು ಮಾರ್ಕ್ ಮಾಡಿದ್ದೀನಿ ಈ ರೀತಿ ಗೆರೆನ ಹಾಕ್ಕೊಂಡು ಇದಕ್ಕೆ ಈ ರೀತಿ ಶೇಪ್ನ ಕೊಟ್ಕೋತೀನಿ ನಾನು. ನೋಡಿ, ಈ ರೀತಿ ಶೇಪ್ನ ಕೊಟ್ಕೊಂಡು ನೀಟಾಗಿ ಸೈಡಲ್ಲೆಲ್ಲ ಈ ರೀತಿ ಗೆರೆನ ಹಾಕ್ಕೋಬೇಕು. ಎಕ್ಸ್ಟ್ರಾ 2 ಇಂಚ್ ಬಿಟ್ಕೋತೀನಿ. ನೋಡಿ, ಈ ರೀತಿ ಹಾಕ್ಕೊಂಡು 8 ಕಾಲಿತ್ತು, 8 ಕಾಲಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿ 8 ಕಾಲೇ ಬರುತ್ತೆ. ನೋಡಿ, 8 ಕಾಲು ಕರೆಕ್ಟಾಗಿ ಬಂತು. ಇವಾಗ ಇದನ್ನು ಕಟ್ ಮಾಡ್ಕೋತೀನಿ ನಾನು. 1 ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಲ್ಲ, ಅದನ್ನು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಇವಾಗ ನಾನು ನೀಟಾಗಿ ಮಧ್ಯೆ ಎಲ್ಲ ಚುಟ್ಕನ ಹೊಡ್ಕೊಂಡು ನಾನು ಫ್ರಂಟಿಗೂ ಕೂಡ ಕೆಲವೊಬ್ಬರು ಕೇಳ್ತಿದ್ರಿ, ನನಗೆ ಮೆಸೇಜ್ ಮಾಡಿದ್ರಿ, ಫ್ರಂಟಲ್ಲಿ ನೀವು ಶೇಪ್ ಕೊಡಲ್ವಾ ಅಂತ. ನಾನು ಯಾವಾಗಲೂ ಆದರೂ ಅಷ್ಟೇ ಫ್ರಂಟಲ್ಲಿ ಶೇಪ್ನ ಕೊಡಲ್ಲ. ಈ ರೀತಿ ಈ ಫ್ರಂಟ್ ಪಾರ್ಟಲ್ಲಿ ಶೇಪ್ನ ಕೊಡಲ್ಲ ನಾನು. ಈ ರೀತಿ ಸ್ಲೀವ್ಸಿಗೆ ಮಾತ್ರ ಶೇಪ್ ಕೊಡ್ತೀನಿ, ಫ್ರಂಟ್ ಪಾರ್ಟಿಗೆ ಅಷ್ಟೇ. ಆ ರೀತಿ ಫ್ರಂಟಿಗೆ ಯಾವತ್ತೂ ಕೂಡ ಕೊಟ್ಟಿಲ್ಲ ನಾನು. ಕೆಲವೊಂದು ವೀಡಿಯೋಸಲ್ಲಿ ನೋಡಿದ್ದೀನಿ, ಆದರೆ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ನೋಡಿ, ಈ ರೀತಿ ಫ್ರಂಟ್ ಪಾರ್ಟಿಗೆ ಸ್ವಲ್ಪ ಶೇಪ್ನ ಕೊಟ್ಕೋತೀನಿ. ನೋಡಿ, ಈ ರೀತಿ ಶೇಪ್ನ ಕೊಟ್ಕೊಂಡೆ. ಇವಾಗ ಪೂರ್ತಿ ಬ್ಲೌಸು ಕಟ್ಟಿಂಗ್ ಆಯಿತು. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ ನಿಮಗೆ. ನಾನು ಕಟ್ಟಿಂಗ್ ಮಾಡಿರೋ ರೀತಿ ನಿಮ್ಗೆ ಅರ್ಥ ಆಗಿದ್ದರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಇದ್ದರೂ ಕೂಡ ನನಗೆ ಗೊತ್ತಿರೋಷ್ಟನ್ನು ನಿಮ್ಗೆ ಹೇಳ್ಕೊಡೋ ಪ್ರಯತ್ನ ನಾನು ಮಾಡ್ತೀನಿ. ದಯವಿಟ್ಟು ಪ್ಲೀಸ್ ಪೂರ್ತಿ ವಿಡಿಯೋನ ನೋಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ಲೈಕ್ ಮಾಡಿ, ವಿಡಿಯೋ ನೋಡಿ.